ಓಂ ಶಾಂತಿ. ದೇಹ ಅಭಿಮಾನವನ್ನು ಬಿಟ್ಟವರೇ ನಿಜವಾದ ಯೋಗಿಗಳು. ಯೋಗಿಗೆ ದೇಹ ಭಾವ ಇರುವುದಿಲ್ಲ. ಅದಕ್ಕಾಗಿ ಅವರು ಜೀವ ಭಯದಿಂದ ಮುಕ್ತರಾಗಿರುತ್ತಾರೆ. ಸಾಧಾರಣ ಮನುಷ್ಯನಿಗೆ ದೇಹ ಭಾವ ಇರುವ ಕಾರಣ ಅವರಿಗೆ ಜೀವದ ಭಯ ಇರುತ್ತದೆ, ಸಾವಿನ ಭಯ ಇರುತ್ತದೆ. ಇವು ಇರುವವರೇ ಅವನು ಎಂದೂ ಸಹ ಯೋಗಿ ಆಗಲು ಸಾಧ್ಯವಿಲ್ಲ. ದೇಹಭಾನದಲ್ಲಿದ್ದು ಎಷ್ಟು ಯೋಗ ಮಾಡಿದರೂ ಅವರಿಗೆ ಯೋಗದ ಅನುಭವ ಆಗದು. ಒಟ್ಟಿನಲ್ಲಿ ಆತ್ಮ ಅನುಭವ ಮತ್ತು ಪರಮಾತ್ಮನ ಅನುಭವ ಆದವರಿಗೆ ಮರಣದ ಭಯ ಇರುವುದಿಲ್ಲ. ಕೆಟ್ಟ ಭಾವನೆ ಇಲ್ಲದವರೇ ನಿಜವಾದ ಯೋಗಿಗಳು. ಮಾನಸಿಕವಾಗಿ ಜಪ ಮಾಡುವುದು, ಧ್ಯಾನ ಮಾಡುವುದು, ತಪಸ್ಸು ಮಾಡುವುದು ಬಹಳ ಶ್ರೇಷ್ಠ. ಎಲ್ಲರಿಗೂ ಕೇಳಿಸುವಂತೆ ಮಾಡುವ ಅವಶ್ಯಕತೆ ಇಲ್ಲ. ಆತ್ಮದ ಅನುಭವ ಈ ಸಾಧನೆ ಬಾಯಿಂದ ಹೇಳಿ ಮಾಡುವ ಸಾಧನೆಯಲ್ಲ. ಅದು ಯಾವಾಗಲೂ ತನ್ನ ಇಷ್ಟಕ್ಕೆ ತಾನು ಕುಳಿತಿರುವಾಗ, ನಿಂತಿರುವಾಗ, ಓಡಾಡುವಾಗ, ಕಾರ್ಯ ಮಾಡುವಾಗ ಮನಸ್ಸಿನಲ್ಲಿ ನಿರಂತರವಾಗಿ ನಡೆಯುವ ಕ್ರಿಯೆಯಾಗಿದೆ. ಮನಸ್ಸು ವ್ಯರ್ಥ ವಿಚಾರ ಮಾಡುತ್ತಿಲ್ಲ, ತಟಸ್ಥವಾಗಿ ಇದ್ದಾಗಲೇ ಯೋಗದ ಸ್ಥಿತಿ ಆಗುತ್ತದೆ. ಯಾರು ನಿಜವಾಗಿ ಆತ್ಮ ಅನುಭವದಲ್ಲಿ ನಿಂತಿರುತ್ತಾರೋ ಅವರು ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲ ಅಥವಾ ಗದ್ದಲ ಇರುವುದಿಲ್ಲ. ಸಾಧನೆ ಮಾಡಲು ಸಿದ್ಧನಾದವನು ಖಂಡಿತ ಒಂದಲ್ಲ ಒಂದು ದಿನ ಸಿದ್ಧಿ ಪುರುಷನು ಹಾಗೆ ಆಗುತ್ತಾರೆ. ಯಾರು ಸಮಯ ಹಾಳು ಮಾಡದೆ ಮನಸ್ಸು ಬುದ್ಧಿಯನ್ನು ಪರಮಾತ್ಮನಲ್ಲಿ ಸ್ಥಿತ ಮಾಡಿ ಸತತ ಏಕಾಗ್ರತೆಯ ಅಭ್ಯಾಸ ಮಾಡುತ್ತಾರೋ ಅವರೇ ಅವರಿಗೆ ಯೋಗವು ತಾನಾಗಿಯೇ ಲಭಿಸುತ್ತದೆ. ಹೊರಗಿನ ಪ್ರಪಂಚದ ಜ್ಞಾನವನ್ನು ಪಡೆಯುವುದು ಮನಸ್ಸಿಗೆ ಚೆನ್ನಾಗಿ ರೂಢಿಯಾಗಿದೆ. ಅದಕ್ಕಾಗಿಯೇ ಮನಸ್ಸು ಸದಾ ಹೊರಗೆ ಓಡುತ್ತದೆ. ಯಾವುದಾದರೂ ರೀತಿಯಲ್ಲಿ ಸಾಧನೆಯಾಗಲಿ ಅದು ಮುಖ್ಯವಲ್ಲ. ಇಂದ್ರಿಯಗಳು ಮನಸ್ಸು ಬುದ್ಧಿಯನ್ನು ಒಂದು ಮಾಡಿ ಆತ್ಮನಲ್ಲಿ ಸದಾ ನೆಲೆಸುವುದು ಬಹಳ ಮುಖ್ಯವಾಗಿದೆ. ಉದಾಹರಣೆಗೆ ಬೇಡ ಬೇಡನು ಬಹಳಷ್ಟು ಎಚ್ಚರದಿಂದ ಹಕ್ಕಿಗಳನ್ನು ತನ್ನ ಬಲೆಯಲ್ಲಿ ಹಿಡಿಯುವಂತೆ ಮನಸ್ಸು ಬುದ್ಧಿಯನ್ನು ಉಪಾಯದಿಂದ ಹಿಡಿದು ಆತ್ಮ ಸ್ವರೂಪದಲ್ಲಿ ನಾವು ನಿಲ್ಲಿಸಬೇಕಾಗಿದೆ. ಒಬ್ಬರು ಎಚ್ಚರವಾಗಿದ್ದಾರೆ ಅಥವಾ ಮನಸ್ಸು ಎದ್ದಿದೆ ಎಂದಾಗ ಅವರ ಮನಸ್ಸಿನಲ್ಲಿ ಸಾಕಷ್ಟು ಬಯಕೆಗಳಿವೆ, ಆಸೆಗಳಿವೆ, ಬೇಕಾದಷ್ಟು ಯೋಚನೆಗಳಿವೆ ಯೋಚನೆಗಳಿವೆ ಅಂದುಕೊಳ್ಳಿ. ಯಾರಿಗೆ ಪಾರ್ಶ್ವವಾಯು ಬಡಿದಿದೆ, ರಕ್ತನ ರಕ್ತ ಚಲನೆಯಲ್ಲಿ ದೋಷವಿದೆ, ಆರೋಗ್ಯ ಸರಿಯಿಲ್ಲ, ನರ ದೌರ್ಬಲ್ಯ, ಭೇದಿ, ಬೆನ್ನು ಮೂಳೆಗಳು ಪೆಟ್ಟು ಬಿದ್ದು ನಡೆಯಲಾಗುತ್ತಿರುವುದಿಲ್ಲ, ಯಾವುದಾದರೂ ತನ್ನ ಯಾವುದಾದರೂ ಅವನ ಮೇಲೆ ಕಲ್ಲು ಚಪ್ಪಡಿ ಎಳೆದು ಎಳೆದಂತೆ ಎದ್ದೇಳದಂತೆ ಮಾಡಿದ್ದಾರೆ ಎಂದರೆ ಅಂದುಕೊಳ್ಳಿ, ಅಂತಹ ಸ್ಥಿತಿಯಲ್ಲಿದ್ದರೂ ಸಹ ಮನಸ್ಸಿನಲ್ಲಿ ಬೇಕಾದಷ್ಟು ಆಲೋಚನೆಗಳು, ಬಯಕೆಗಳು ಹುಟ್ಟುತ್ತಲೇ ಇರುತ್ತದೆ. ಒಟ್ಟಿನಲ್ಲಿ ಶರೀರದ ಮೂಲಕ ಏನು ಕೆಲಸ ಮಾಡಲಿಕ್ಕೆ ಆಗುವುದೇ ಇಲ್ಲ, ಹಾಸಿಗೆಯಿಂದ ಎದ್ದೇಳುವುದಕ್ಕೂ ಆಗುವುದಿಲ್ಲ ಅಂದುಕೊಳ್ಳಿ. ಅನ್ ಆಗಲಾದರೂ ಮನಸ್ಸನ್ನು ಹಿಡಿಯಿರಿ ಅಥವಾ ದೇಹಭಾನವನ್ನು ಮರೆಯಿರಿ. ಯಾವುದಾದರೂ ಒಂದ್ ಒಂದನ್ನು ಮಾಡಿರಿ. ಆಗ ಎರಡೂ ನಿಮ್ಮ ಹದ್ದು ಬಸ್ತಿನಲ್ಲಿ ಬರುತ್ತದೆ. ದೇಹವು ಚಲಿಸುವುದಿಲ್ಲ, ದೇಹದ ಇಂದ್ರಿಯಗಳ ಕೆಲಸ ಮಾಡುತ್ತಿಲ್ಲ ಅಂದುಕೊಂಡು ಮನಸ್ಸನ್ನು ಹದ್ದು ಬಸ್ತಿಗೆ ನಾವು ತರಬೇಕಾಗಿದೆ. ಆಗ ಯೋಗ ಫಲಿಸುತ್ತದೆ. ಒಟ್ಟಿನಲ್ಲಿ ಮನಸ್ಸನ್ನು ಹೊರ ಪ್ರಪಂಚದ ಕಡೆಗೆ ಹೋಗದಂತೆ ನಾವು ನೋಡಿಕೊಳ್ಳಬೇಕು. ಆಗ ಯೋಗವು ಫಲಿಸುತ್ತದೆ. ಪದೇ ಪದೇ ಆತ್ಮಿಕ ಸ್ಥಿತಿಯ ಅಭ್ಯಾಸ ಮಾಡಿ, ಆಗ ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ಸ್ಥಿರವಾಗಿ ಇರುತ್ತದೆ. ಬಯಕೆಗಳು ಅನೇಕ ಇದೆ, ಆದರೆ ಬಯಕೆಗಳ ಸನ್ಯಾಸ ಮಾಡಿದರೆ ಮನಸ್ಸು ಆಚೆ ಓಡುತ್ತದೆ. ಆಗ ಯಥಾ ಪ್ರಕಾರ ಅಶಾಂತಿಯಲ್ಲಿ ನಾವು ಬಂದು ಬಿಡುತ್ತೇವೆ. ಉದಾಹರಣೆಗೆ ನಾವು ಹಂದಿಗೆ ಸ್ನಾನ ಮಾಡಿಸಿದಂತೆ ಕೊಳಕು ಬಿದ್ದರೂ ಸಹ ಹಂದಿಯನ್ನು ಎತ್ತಿ ತಂದು ಸಾಬೂನಿನಿಂದ ಸ್ನಾನ ಮಾಡಿಸಿದರೂ ಸಹ ಅದು ಮತ್ತೆ ಕೊಳಕಿಗೆ ಹೋಗಿ ಬಿದ್ದೇ ಬೀಳುತ್ತದೆ. ಅದೇ ರೀತಿ ಮನಸ್ಸು ಕೂಡ ಆಚೆ ಹೊರ ಪ್ರಪಂಚದ ಬಯಕೆ ಇದ್ದಾಗ ಆ ಆಚೆ ಕಡೆ ಓಡುತ್ತಲೇ ಇರುತ್ತದೆ. ಆಗ ಮನುಷ್ಯ ಕಷ್ಟಕ್ಕೆ ಸಿಲುಕಿ ಹಾಕಿಕೊಳ್ಳುತ್ತಾನೆ, ಕಷ್ಟ ಅನುಭವಿಸುತ್ತಲೇ ಇರುತ್ತಾನೆ, ದುಃಖ ಅನುಭವಿಸುತ್ತಲೇ ಇರುತ್ತಾನೆ. ಅವನ ಬದುಕಿನ ಉದ್ದಕ್ಕೂ ಮನಸ್ಸಿನಲ್ಲಿ ಒತ್ತಡ ಇದ್ದೇ ಇರುತ್ತದೆ. ಅದಕ್ಕಾಗಿ ಯೋಧಿ ಯೋಗಿಯಾದವನು ಕರ್ಮೇಂದ್ರಿಯಗಳನ್ನು ಮತ್ತು ಜ್ಞಾನೇಂದ್ರಿಯಗಳನ್ನು ಸದಾ ತನ್ನ ಹತೋಟಿಯಲ್ಲಿ ಮತ್ತು ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ಆಗ ಅವನಿಗೆ ಯೋಗ ಪ್ರಾಪ್ತಿಯಾಗುತ್ತದೆ. ಮನಸ್ಸನ್ನು ಮರೆತು ಹೋಗದ ಹೊರತು ಮನಸ್ಸನ್ನು ಪ್ರೀತಿಯಿಂದ ತನ್ನ ವಶದಲ್ಲಿ ಇಟ್ಟುಕೊಳ್ಳು ಕೊಳ್ಳದ ಹೊರತು ಯೋಗದ ಸಾಧನೆಯಾಗದು. ಆದ್ದರಿಂದ ನಾವು ಮನಸ್ಸನ್ನ ಪ್ರೀತಿಯಿಂದ ವಶದಲ್ಲಿ ಇಟ್ಟುಕೊಳ್ಳಬೇಕು. ಯಾವುದೇ ರೀತಿಯಲ್ಲಿ ಮನಸ್ಸನ್ನು ವಿಷಯಗಳ ಕಡೆಗೆ, ಹೊರ ಪ್ರಪಂಚದ ಕಡೆ ಓಡದಂತೆ ಹಿಡಿತದಲ್ಲಿ ಇಟ್ಟುಕೊಳ್ಳುವುದೇ ನಿಜವಾದ ಯೋಗದ ಸಾಧನೆಯಾಗಿದೆ. ಮನಸ್ಸು ಏಕೆ ಒದ್ದಾಡುತ್ತದೆ? ವಿಚಾರ ಮಾಡಿ ನೋಡಿ. ಹೊರಗಿನ ಪ್ರಪಂಚದಲ್ಲಿ ಸುಖವಿದೆ ಎಂದು ಒದ್ದಾಡುತ್ತದೆ. ಮನಸ್ಸನ್ನು ಉಪಾಯವಾಗಿ ಒಳಗೆ ತಂದು ಆತ್ಮದ ಸ್ವರೂಪದಲ್ಲಿ ನಿಲ್ಲಿಸಿ, ಮತ್ತೆ ಮತ್ತೆ ನಿಲ್ಲಿಸಿ. ಹೊಳ ಒಳ ಪ್ರಪಂಚದಲ್ಲಿ ನಿಜ ಸುಖದ ಅರಿವಾದಾಗ ಅದು ಸ್ಥಿರವಾಗಿ ಒಳಗೆ ನಿಲ್ಲುತ್ತದೆ. ನಾನು ಆತ್ಮ ಎಂಬ ದೃಢತೆ ಯಾವ ದಿವಸ ನಮ್ಮ ಬುದ್ಧಿಗೆ ಬರುತ್ತದೆಯೋ ಆ ನಂತರ ಏನೇ ಮಾಡಿದರೂ ಅವರ ಮನಸ್ಸು ಹೊರಗೆ ಹೋಗುವುದೇ ಇಲ್ಲ. ಈ ರೀತಿ ಸಾಧನೆ ಮಾಡಿದವರೇ ನಿಜವಾದ ಯೋಗಿ ಆಗಲು ಸಾಧ್ಯವಾಗುತ್ತದೆ. ವ್ಯಕ್ತಿಯು ತನ್ನ ನಿಜ ಸ್ವರೂಪವಾದ ಆತ್ಮ ಸ್ವರೂಪದಲ್ಲಿ ನಿಂತಾಗ ವ್ಯರ್ಥ ಆಲೋಚನೆಗಳು ತಾನಾಗಿಯೇ ಬಿಟ್ಟು ಹೋಗುತ್ತದೆ. ಮುಂದೆ ಅವನ ಎಂದೂ ಸಹ ಬದಲಾಗುವುದಿಲ್ಲ. ಜೀವನದ ಮುಖ್ಯ ಉದ್ದೇಶ ಆತ್ಮ ಸ್ವರೂಪದಲ್ಲಿ ನೆಲೆ ನಿಲ್ಲುವುದೇ ಆಗಿದೆ ಮತ್ತು ಸದಾ ನಿಜವಾದ ಆನಂದದ ಸ್ಥಿರ ಶಾಂತಿಯ ಸ್ಥಿತಿ ಪ್ರಾಪ್ತಿಯನ್ನು ಮಾಡಿಕೊಳ್ಳುವುದೇ ಆಗಿದೆ. ಮನುಷ್ಯನು ಅವನಲ್ಲಿರುವ ಬಯಕೆ ಎಂಬ ಎಂಬ ರಾಕ್ಷಸನ್ನ ಕೊಂದ ಮೇಲೆ ಅವನು ಏನೂ ಮಾಡಬೇಕಾಗಿಲ್ಲ. ಹೀಗೆ ಮಾಡದೆ ಭಗವಂತನನ್ನು ನೋಡಬೇಕೆಂದು ಕ್ಷೇತ್ರ ಕ್ಷೇತ್ರಗಳಲ್ಲಿ ತಿರುಗಿ ಭಗವಂತನನ್ನು ನಾವು ಕಾಣಲು ಆಗುವುದಿಲ್ಲ. ಭಗವಂತನು ಕಣ್ಣಿಗೆ ಕಾಣುವುದಿಲ್ಲ, ನಮ್ಮ ಅನುಭವಕ್ಕೆ ಮಾತ್ರ ದಕ್ಕುತ್ತಾರೆ. ಆತ್ಮ ಅನುಭವ ಆದಾಗಲೇ ಪರಮಾತ್ಮನ ಅನುಭವ ಆಗುವುದು. ಆತ್ಮನ ಮತ್ತು ಪರಮಾತ್ಮನನ್ನು ನಾವು ಈ ಸ್ಥೂಲವಾದ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಅದನ್ನು ನಾವು ಅನುಭವ ಮಾಡಿದಾಗ ಮಾತ್ರ ಅದು ನಿಜವಾದ ಯೋಗವಾಗುತ್ತದೆ. ತನ್ನ ನಿಜ ಸ್ವರೂಪದಲ್ಲಿ, ಅಂದರೆ ಆತ್ಮದ ಸ್ವರೂಪದಲ್ಲಿ ನಿಂತವ ನಿಂತವರು ಮತ್ತೇನನ್ನೂ ಕಲಿಸಬೇಕಿಲ್ಲ ಎಂಬ ಸ್ಥಿತಿಯಲ್ಲಿ ಬಂದು ಬಿಡುತ್ತಾರೆ. ಇದು ಹಗಲು ರಾತ್ರಿಯ ಒಳಗೆ ಆಗುವ ಕೆಲಸವಲ್ಲ, ಸತತ ಅಭ್ಯಾಸದಿಂದ ಮಾತ್ರ ಸಾಧ್ಯ. ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳುವಷ್ಟರಲ್ಲಿ ಯಾರು ಐಶ್ವರ್ಯವಂತರು ಆಗಲು ಸಾಧ್ಯವಿಲ್ಲ. ಹಾಗೆಯೇ ಇದು ಕೂಡ. ಸಾಧನೆ ಎಷ್ಟು ಗಹನವಾದದ್ದು ಎಂದರೆ ಅದು ಸಿಲುಕದು, ಫಲವೂ ಅಷ್ಟೇ ಮಹತ್ವವಾದದ್ದು. ಮನಸ್ಸು ಹೊರಗೆ ಅಲೆದಾಡದೆ ಒಳಗೆ ನಿಂತರೆ ಆಗ ಆತ್ಮ ದರ್ಶನ, ಆತ್ಮದ ಸಾಕ್ಷಾತ್ಕಾರ ಆಗುತ್ತದೆ. ಸತತ ಅಭ್ಯಾಸದಿಂದ ಪರಮಾತ್ಮನ ಮಿಲನದ ಸುಖ, ಪರಮಾನಂದ ಅನುಭವ ಆಗುತ್ತದೆ. ಆಗ ತೃಪ್ತಿಯ ಖುಷಿಯ ಅನುಭವ ಬಿಟ್ಟರೆ ಬೇರೆ ಏನೂ ನಮಗೆ ಕಾಣದು. ಇದೇ ಅತೀಂದ್ರಿಯ ಸುಖದ ಅನುಭವ ಆಗಿದೆ. ಇಂದ್ರಿಯ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಸ್ಥಿರವಾದಾಗ ಆತ್ಮ ದರ್ಶನವಾಗುತ್ತದೆ. ಆಗ ನಿಜ ಸ್ವರೂಪದಲ್ಲಿ ನಾವು ನಿಲ್ಲಲು ಸಾಧ್ಯವಾಗುತ್ತದೆ. ಮನಸ್ಸೇ ನಮ್ಮ ಶತ್ರು. ಅದನ್ನು ಪ್ರೀತಿಯಿಂದ ನಮ್ಮ ವಶದಲ್ಲಿ ನಾವು ತಂದು ನಿಲ್ಲಿಸಬೇಕಾಗಿದೆ. ನಮ್ಮ ಮನಸ್ಸೇ ನಮ್ಮ ಮಿತ್ರ ಆಗುತ್ತದೆ. ದೇಹವನ್ನು ನೆನೆಯದೆ, ದೇಹದ ಬಗ್ಗೆ ಹೆಚ್ಚು ವಿಚಾರ ಮಾಡದೆ ಅದನ್ನೇ ಮರೆತು ಹೋಗಿ, ಆಗ ತಾನಾಗಿಯೇ ಯೋಗದ ಅನುಭವ ಆಗುತ್ತದೆ. ಇಂದ್ರಿಯಗಳ ಮೂಲಕ ಕೇಳುತ್ತಿದ್ದರು, ನೋಡುತ್ತಿದ್ದರು, ಮಾತನಾಡುತ್ತಿದ್ದರು, ಕಾರ್ಯ ಮಾಡುತ್ತಾ ಇದ್ದರು ಅವುಗಳ ಪ್ರಭಾವಕ್ಕೆ ನಾವು ಬರಬಾರದು. ಮನಸ್ಸು ಬುದ್ಧಿ ಆತ್ಮನಲ್ಲಿಯೇ ನಿಲ್ಲುತ್ತದೆ. ಮನಸ್ಸು ಬುದ್ಧಿಯನ್ನು ಸಹ ಪರಮಾತ್ಮನಲ್ಲಿಯೇ ಸ್ಥಿತ ಮಾಡಬೇಕು. ಪರಮಾತ್ಮನಲ್ಲಿ ಪರಮ ಸುಖ ಸಿಗುವುದರಿಂದ ಮನಸ್ಸು ಬುದ್ಧಿ ಎಲ್ಲೂ ಅಲೆದಾಡುವುದಿಲ್ಲ. ಈ ರೀತಿಯಾಗಿ ಮನಸ್ಸು ಬುದ್ಧಿಯನ್ನು ಆತ್ಮ ಸ್ವರೂಪದಲ್ಲಿ ಸ್ಥಿತ ಮಾಡಬೇಕು. ಆಗ ಆತ್ಮ ಪರಮಾತ್ಮನಲ್ಲಿ ಪರಮ ಸುಖದ ಅನುಭವ ಮಾಡಬಹುದು. ಮತ್ತೆ ಹೊರಗೆ ಹೋಗುವ ಯೋಚನೆಯನ್ನು ಮನಸ್ಸು ಮಾಡುವುದೇ ಇಲ್ಲ. ಇಲ್ಲಿಯೇ ಅದಕ್ಕೆ ರುಚಿ ಬಹುರುಚಿ ಸಿಕ್ಕಿ ಬಿಡುತ್ತದೆ. ನಾನು ಎಂಬ ದೇಹ ಅಭಿಮಾನ, ಅಹಂಕಾರ ಅಲ್ಲಿ ಅಳಸಿ ಹೋದಾಗ ಮುಕ್ತಿಯ ಅನುಭವ ಆಗುತ್ತದೆ. ಮನಸ್ಸು ಅಂತರ್ಮುಖಿಯಾದಾಗ ದೇಹ ಭಾನವೂ ಸಹ ಇರುವುದಿಲ್ಲ. ನಮ್ಮಲ್ಲಿ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ಪಂಚ ವಿಕಾರಗಳು ಸಹ ಬಾಧಿಸುವುದಿಲ್ಲ. ನಾನು ನಾನು ಎಂಬ ದೇಹ ಅಭಿಮಾನ ಯಾರಿಗೆ ಸತ್ತು ಹೋಗಿರುತ್ತದೆಯೋ ಅವರೇ ನಿಜವಾದ ಯೋಗಿಗಳು. ನಾನು ನಾನು ಅನ್ನೋ ದೇಹ ದೇಹನೇ ನಾನಲ್ಲ. ಈ ಪ್ರಪಂಚದಲ್ಲಿ ನಾನು, ನನ್ನದು ನನ್ನದು ಅನ್ನೋ ವಸ್ತುವು ಯಾವುದೂ ನನ್ನದಲ್ಲ. ಒಬ್ಬ ಮನುಷ್ಯ ಹಣ ಇದೆ ಎಂದು ಶರೀರ ಬಿಟ್ಟಾಗ ಶ್ರೀಗಂಧದ ಸೌದೆಯಲ್ಲಿ ತನ್ನ ಹೆಣ ಶವವನ್ನು ಸುಟ್ಟಿಸಿಕೊಂಡರೆ ಆತನ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳು ಏನಾದರೂ ಭಸ್ಮವಾಗುತ್ತದೆಯಾ? ಇಲ್ಲ ಅಲ್ಲವಾ? ಭಗವಂತನನ್ನು ಅರಿತು ಪ್ರೀತಿಯಿಂದ ಅನುಭವ ಮಾಡಿದರೆ ಮಾತ್ರ ನಮ್ಮಲ್ಲಿ ಇರುವಂತಹ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ಭಸ್ಮವಾಗುತ್ತದೆ. ಸನ್ಮಾರ್ಗದಲ್ಲಿ ಬಾಳಿದವರಷ್ಟೇ ಮನುಷ್ಯರು ಉತ್ತಮ ಮನುಷ್ಯರು ಆಗಬಹುದು. ಜ್ಞಾನ ಮತ್ತು ಅಜ್ಞಾನ ಎರಡು ಮನಸ್ಸು ಬುದ್ಧಿಯ ವೃತ್ತಿಗಳು. ಆತ್ಮದ ಜ್ಞಾನವನ್ನು ತಿಳಿದ ಮೇಲೆ ಆತ್ಮನ ಆತ್ಮನು ಪರಮಾತ್ಮನಲ್ಲಿ ನೆಲೆ ನಿಂತ ಮೇಲೆ ಮತ್ತೆ ಬೇಡು ಮತ್ತೆ ಪಡೆಯಬೇಕಾದದ್ದು ಏನೂ ಇಲ್ಲ ಹಾಗೂ ಮತ್ತೆ ತಿಳಿಯಬೇಕಾದದ್ದು ಸಹ ಏನೂ ಇಲ್ಲ. ಆತ್ಮದ ಅನುಭವದಿಂದ, ಪರಮಾತ್ಮನ ಅನುಭವದಿಂದ ಆದಿಯು ಅಂತ್ಯವು ಎಲ್ಲ ನಮಗೆ ಸಿಕ್ಕಿಬಿಡುತ್ತದೆ. ಇದೇ ಇದೇ ನಾವು ಸಂಪಾದಿಸಬೇಕಾಗಿರುವಂತಹ ಸತ್ಯ ಸಂಪಾದನೆಯಾಗಿದೆ. ಯಾರು ಆತ್ಮ ಸ್ವರೂಪದಲ್ಲಿ ನಿಲ್ಲುತ್ತಾರೋ ಅವರು ಪರಬ್ರಹ್ಮ ಸ್ವರೂಪನನ್ನೂ ಸಹ ತಿಳಿದುಕೊಳ್ಳುತ್ತಾರೆ. ಅವರ ಮನಸ್ಸಿನಲ್ಲಿ ಎಲ್ಲ ಇಚ್ಛೆಗಳು, ಆಶೆ ಆಸೆಗಳು, ಕಾಮನೆಗಳು, ಬಯಕೆಗಳು, ಬೇಕು ಬೇಕು ಎನ್ನುವುದು, ನಿರೀಕ್ಷೆಗಳು, ಅಪೇಕ್ಷೆಗಳು ಎಲ್ಲವೂ ಸಹ ಒಂದೇ ಸಾರಿ ಈಡೇರಿ ಹೋಗುತ್ತದೆ.
Tan grande que es la Madre Tierra que si le, le da la gana me tira las rosas y me cierra.
ಯಾರಿಗೆ ಪರಮಾನಂದ, ಪರಮಶಾಂತಿ ಖಂಡಿತ ಪ್ರಾಪ್ತಿ ಆಗು ಆಗುತ್ತದೆ ಅವರೇ ಯಾವುದೇ ಪ್ರಾಪಂಚಿಕ ಇಚ್ಛೆಗಳು ಸಹ ಅವರಿಗೆ ಇರುವುದಿಲ್ಲ.
Tan grande que es la Madre Tierra que si le, le da la gana me tira las rosas y me cierra. Tan grande que es la Madre Tierra que si le, le da la gana me tira las rosas y me cierra.
ಏಕೆಂದರೆ ಅವರು ಪರಮಾತ್ಮನ ಮಿಲನದಲ್ಲಿ ಸಂತುಷ್ಟತೆಯ ಪರಾಕಾಷ್ಠತೆಯನ್ನು ತಲುಪಿರುತ್ತಾರೆ.
Tan grande que es la Madre Tierra que si le, le da la gana me tira las rosas y me cierra.
ಹೇಗೆಂದರೆ ಬಯಕೆ ಎನ್ನುವ ಅಹಂಕಾರ
Tan grande que es la Madre Tierra que si le, le da la gana me tira las rosas y me cierra.
ನಾಶವಾಗುವುದರಿಂದ ಅಲ್ಲಿ ಗಲಾಟೆ ಮಾಡುವವರು ಯಾರೂ ಇರುವುದಿಲ್ಲ. ಒಬ್ಬ ಭ್ರಷ್ಟಾಚಾರಿಯು ಆತ್ಮಜ್ಞಾನದಿಂದ ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯನಾಗಬಹುದು.
Tan grande que es la Madre Tierra que si le, le da la gana me tira las rosas y me cierra.
ಆತನು ಮಹಾ ಮಹಾತ್ಮರ ಸಮಾನನಾಗಬಹುದು.
Tan grande que es la Madre Tierra que si le, le da la gana me tira las rosas y me cierra.
ಇಂಥವರಿಗೆ ಹೇಳಲಾಗುತ್ತದೆ Yogi ಎಂದು.
Tan grande que es la Madre Tierra que si le, le da la gana me tira las rosas y me cierra.
ಯಾರು ಇದನ್ನು ಪ್ರತಿ ನಿತ್ಯ ಶ್ರದ್ಧೆಯಿಂದ ಪದೇ ಪದೇ ಓದುತ್ತಾರೆಯೋ, ಕೇಳುತ್ತಾರೆಯೋ, ಅಭ್ಯಾಸ ಮಾಡುತ್ತಾರೆಯೋ, ಅನುಭವ ಮಾಡುತ್ತಾರೆಯೋ ಅವರು ನಿಜವಾದ ಸುಖ, ಶಾಂತಿ, ಆನಂದದ ಅನುಭವದಲ್ಲಿ ಬರುತ್ತಾರೆ.
Tan grande que es la Madre Tierra que si le, le da la gana me tira las rosas y me cierra. Tan grande que es la Madre Tierra que si le, le da la gana me tira las rosas y me cierra.
ಯಾವುದೇ ರೀತಿಯಾದ ಮಾನಸಿಕ ಒತ್ತಡ ಇಲ್ಲ ಇಲ್ಲದೆ ಇರುತ್ತಾರೆ.
Tan grande que es la Madre Tierra que si le, le da la gana me tira las rosas y me cierra.
ನೆಮ್ಮದಿಯೇ ಸಂಪತ್ತು. ನೆಮ್ಮದಿಯಿಂದ ನಾವು ಬಾಳಬಹುದು.
Tan grande que es la Madre Tierra que si le,
Om Shanti.